ಹೈದ್ರಾಬಾದ್ ಕರ್ನಾಟಕದ ಧ್ವನಿ, ಹೈದ್ರಾಬಾದ್ ಕರ್ನಾಟಕದ ಆಶಾಕಿರಣ, ಹೈದ್ರಾಬಾದ್ ಕರ್ನಾಟಕ ಜನರ ಮತ್ತು ಏನು ಈ ಹೈದ್ರಾಬಾದ್ ಕರ್ನಾಟಕದ ನಿರುದ್ಯೋಗಿ ಯುವಕರ ಪಾಲಿನ ದೇವತೆ ಆದಂಥ ಡಾಕ್ಟರ್ ದಿವಂಗತ ವೈಜನಾಥ್ ಪಾಟೀಲ್ ಅವರ ಆರನೇ ಪುಣ್ಯಸ್ಮರಣೆಯನ್ನು ಇವತ್ತು ನಾವು ಕಲಬುರಗಿ ನಗರದ ಏನು ತಿಮ್ಮಾಪುರ ವೃತ್ತದಲ್ಲಿ ಆಚರಿಸ್ತಾ ಇದ್ದೀವಿ. ಏನಂದರೆ ಇವತ್ತು ನಮ್ಮನ್ನು ಅಗಲಿ ಇವತ್ತು ಆರು ವರ್ಷ ಆಯಿತು ವೈಜನಾಥ್ ಪಾಟೀಲ್ ಅವರು. ಆದರೆ ಇವರು ಇವ್ರ ಹೆಸರೇನಿದೆ, ಈ ಸೂರ್ಯಚಂದ್ರ ಇರುವ ತನಕ ಇವ್ರ ಹೆಸರು ಅಜರಾಮರಾಗರು ಇರುತ್ತೆ. ಯಾಕಂದರೆ ಹೈದರಾಬಾದ್ ಕರ್ನಾಟಕದ ಸಾವಿರಾರು ಜನರ, ಸಾವಿರಾರು ಜನ ವಿದ್ಯಾರ್ಥಿಗಳ, ನಿರುದ್ಯೋಗಿ ಯುವಕರ ಬಾಳಿನ ಆಶಾಕಿರಣ ಇವರು. ಯಾಕಂದರೆ ಇವತ್ತು ಹೈದರಾಬಾದ್ ಕರ್ನಾಟಕದ ಜನರು ಇವತ್ತು ಎಂ ಬಿ ಬಿ ಎಸ್ ಡಾಕ್ಟರ್ಗಳು ಆಗ್ತಾ ಇದ್ದಾರೆ, ಇಂಜಿನಿಯರ್ಗಳು ಆಗ್ತಾ ಇದ್ದಾರೆ, ಸರ್ಕಾರಿ ನೌಕರಿಗಳನ್ನು ಪಡ್ಕೋತಾ ಇದ್ದಾರೆ, ಇವತ್ತು ಒಳ್ಳೆ ಒಳ್ಳೆ ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ಗಳನ್ನು ಪಡ್ಕೋತಾ ಇದ್ದಾರೆ. ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ ಹೈದರಾಬಾದ್ ಕರ್ನಾಟಕ ಅಂದರೆ ಅದಕ್ಕೆ ಮೂಲಭೂತವಾಗಿ ಯಾರು ಕಾರಣೀಭೂತರಂದರೆ ಅದೇ ನಮ್ಮ ದಿವಂಗತ ವೈಜನಾಥ್ ಪಾಟೀಲ್ರಂತ ಹೇಳ್ಬೇಕಾಗತ್ತೆ. ಯಾಕಂದರೆ ಬಂಧುಗಳ, ಇವತ್ತು ನಾವು ಹೈದರಾಬಾದ್ ಕರ್ನಾಟಕ ಜನರಂದರೆ ಇಡೀ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದಂಥ ಪ್ರದೇಶದ ಜನರಾಗಿದ್ದು, ಈ ಪ್ರದೇಶದ ಜನರ ಅಭಿವೃದ್ಧಿಗಾಗಿ ತಮ್ಮ ಸರ್ವಸ್ವವನ್ನೇ ತ್ಯಜಿಸಿದರು. ಇವತ್ತು ದಶಕಗಳ ಮೂವತ್ತು ವರ್ಷಗಳ ಕಾಲ ಈ ಭಾಗ ಹಿಂದುಳಿದಿದೆ, ಶೈಕ್ಷಣಿಕವಾಗಿ ಹಿಂದುಳಿದಿದೆ, ಆರ್ಥಿಕವಾಗಿ ಹಿಂದುಳಿದಿದೆ, ಸಾಮಾಜಿಕವಾಗಿ ಹಿಂದುಳಿದಿದೆ ಹಿಂದುಳಿದಿದೆ ಅಂತೇಳಿ ಮೂವತ್ತು ವರ್ಷಗಳ ಕಾಲ ಮುಂಚೂಣಿಯಲ್ಲಿ ನಿಂತ್ಕೊಂಡು ಹೈದರಾಬಾದ್ ಕರ್ನಾಟಕದ ಜನರಿಗೆ ನ್ಯಾಯ ಕೊಡಿಸುವಲ್ಲಿ ಇವತ್ತು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥ ಧೀಮಂತ ನಾಯಕರು ಹೈದರಾಬಾದ್ ಕರ್ನಾಟಕದ ಇವತ್ತು ನಾವು ಒಂದು ಏನು ಶಿಲ್ಪಿನಿ ಅಂತ ಕರಿತೀವಿ. ಯಾಕಂದರೆ ಆ ಶಿಲ್ಪಿ ಇವತ್ತು ನಮಗನ್ನು ಅಗಲಿ ಆರು ವರ್ಷ ಗತಿಸಿತ್ತು. ಅವರನ್ನು ನಾವು ಇವತ್ತು ನಾವು ಹೈದರಾಬಾದ್ ಕರ್ನಾಟಕದ ಜನರು ಇವತ್ತು ಎಲ್ಲ ಸರ್ಕಾರಿ ನೌಕರರು, ವಿದ್ಯಾರ್ಥಿಗಳು ಇವತ್ತು ನಮ್ಮ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡುವಂಥ ಪರಿಸ್ಥಿತಿ ಇದೆ. ಯಾಕಂದರೆ ನಮಗೆ ಇವತ್ತು ಮೆಡಿಕಲ್ ಸೀಟ್ಗಳು ಸಿಗ್ತಾ ಇರಲಿಲ್ಲ ಇರಲಿಲ್ಲ ಇಂಜಿನಿಯರಿಂಗ್ ಸೀಟ್ಗಳು ಸಿಗ್ತಾ ಇರಲಿಲ್ಲ, ಅವೆಲ್ಲ ಸೀಟ್ಗಳು ಉಳ್ಳವರ ಪಾಲಾಗ್ತಾ ಇದ್ವು. ಇವತ್ತು ನಮಗೆ ಎಲ್ಲದರಲ್ಲೂ ಮೀಸಲಾತಿಯನ್ನು ಕೊಟ್ಟು ಆಮೇಲೆ ಈ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಪ್ಯಾಕೇಜ್ಗಳನ್ನು ಬರುವ ನಿಟ್ಟಿನಲ್ಲಿ ಇವತ್ತು ಏನು ಅವರು ಸತತವಾದ ಹೋರಾಟವ ಅವರ ಜೀವನವನ್ನೇ ತ್ಯಜಿಸಿ ಇವತ್ತು ನಮಗಾಗಿ ತಮ್ಮ ಜೀವನವನ್ನು ಮುಡುಪಗಂಡ ಇಟ್ಟಂಥ ದಿವಂಗತ ಏನು ಡಾಕ್ಟರ್ ವೈಜನಾಥ್ ಪಾಟೀಲ್ ಅವರನ್ನು ನಾವು ಎಲ್ಲರೂ ಕೂಡ ಸ್ಮರಿಸೋಣ. ಮತ್ತು ನಾವು ನಮ್ಮ ಉಸಿರಿರುವ ತನಕ ದಿವಂಗತ ವೈಜನಾಥ್ ಪಾಟೀಲ್ ಅವರನ್ನು ನಾವು ಎಂದೂ ಮರೆಯೋದಿಲ್ಲ. ಹೈದರಾಬಾದ್ ಕರ್ನಾಟಕದ ಜನರಿಗೆ ಅವ್ರದೇ ಆದಂಥ ಒಂದು ಅಪಾರವಾದಂಥ ಕೊಡುಗೆ ಇದೆ ಅಂತೇಳಿ ಈ ಮೂಲಕ ಹೇಳುತ್ತಾ, ಮತ್ತು ಸರ್ಕಾರಕ್ಕೆ ನಾನು ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ಇಡೀ ಹೈದರಾಬಾದ್ ಕರ್ನಾಟಕದ ರೂವಾರಿಗಳಾದಂಥ ಹೈದರಾಬಾದ್ ಕರ್ನಾಟಕಕ್ಕೆ ನ್ಯಾಯ ಒದಗಿಸಿಕೊಡಂತ ಕೊಟ್ಟಂಥ ಧೀಮಂತ ನಾಯಕರ ಒಂದು ಪ್ರತಿಮೆ ಇಲ್ಲ.
ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಈ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಕಲಬುರಗಿ ನಗರದ ಏನು K K R D B ಇದೆ, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ ವೈಜನಾಥ್ ಪಾಟೀಲ್ ಅವರ ಮೂರ್ತಿಯನ್ನು ಮಾಡಬೇಕು. ಮಾಡುವುದರ ಮೂಲಕ ಹೈದರಾಬಾದ್ ಕರ್ನಾಟಕಕ್ಕೆ ಸ್ಫೂರ್ತಿದಾಯಕವಾದಂಥ ಒಂದು ಮೆಸೇಜನ್ನು ಕೊಡಬೇಕು. ಇವತ್ತು ಪಕ್ಷಾತೀತವಾಗಿ ಎಲ್ಲ ಸರ್ವ ಜನಾಂಗದ ಜನರಿಗಾಗಿ ಏನು ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನು ಜಾರಿಗೆ ಬಂತು. ಆ ಜಾರಿಗೆ ಬರುವ ನಿಟ್ಟಿನಲ್ಲಿ ಏನು ಅವರ ಶ್ರಮವಿದೆ, ಅದರ ಕೊಡುಗೆಯಾಗಿ ಇವತ್ತು ಯಾರ್ದೋ ಒಬ್ರದ್ದು ಮೂರ್ತಿಗಳನ್ನು ಮಾಡಿ ಇವತ್ತು ಯಾರಿಗೂ ಬೇಕಾದ ಬೇಕಾಲಾರ್ದಂಥ ವ್ಯಕ್ತಿಗಳ ಸರ್ಕಲ್ಗಳು ಮಾಡ್ತಾ ಇದ್ದೀರಿ. ಇಡೀ ಹೈದರಾಬಾದ್ ಕರ್ನಾಟಕಕ್ಕೆ ನ್ಯಾಯ ಕೊಟ್ಟಂಥ ನಮ್ಮ ಹೆಮ್ಮೆಯ ಧೀಮಂತ ನಾಯಕರೀಗ ಇವತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಕಚೇರಿ ಒಳಗಡೆ ಮೂರ್ತಿಯನ್ನು ಮಾಡಿ, ಆ ಮೂರ್ತಿ ಮಾಡುವ ಮೂಲಕ ಇಡೀ ನಮ್ಮ ಯುವ ಜನಕ್ಕೆ ಇವತ್ತು ನೀವು ಎಲ್ಲರೂ ಕೂಡ ಏನದ ಕೊಡುಗೆಯನ್ನು ಕೊಡಬೇಕು. ಅದು ಒಂದು ಸ್ಫೂರ್ತಿ ಆಗಲಿ ಅಂತೇಳಿ ಈ ಮೂಲಕ ನಾನು ಆಶಿಸ್ತಾ ಇದ್ದೇನೆ.
ಸರ್ಕಾರಕ್ಕೆ ಏನಾದರೂ ಮನವಿ ಮಾಡ್ತೀರಾ ಅವ್ರ ಪುಣ್ಯಸ್ಮರಣೆ ಕಲ್ಯಾಣ ಕರ್ನಾಟಕ ಭಾಗದಾಗ?
ನಾವು ಇವತ್ತು ಏನು ಆ ಸ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತಾ ಇದ್ದೇನೆ, ಇವತ್ತು ಅವರ ಹುಟ್ಟುಹಬ್ಬ ಅಥವಾ ಅವರ ಪುಣ್ಯ ಸ್ಮರಣೆ ಎಂದು ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಏನು ನಾವು ಜ ಸಂತೆ ಅಂತ ಕರಿತೀವಿ, ಜಾತ್ರೆಯ ಥರ ಒಂದು ಸರ್ಕಾರವೇ ಅವರ ಹುಟ್ಟುಹಬ್ಬವನ್ನು ಇಲ್ಲಿ ವಿಜೃಂಭಣೆಯಿಂದ ಸರ್ಕಾರದ ಮೂಲಕನೇ ಆಚರಿಸಬೇಕು. ಯಾಕಂದರೆ ಮಹಾನ್ ಮಹಾನ್ ಪುರುಷರುಗಳ ಎಲ್ಲ ಮಹಾಪುರುಷಗಳ ನಾವು ಜಯಂತಿಗಳನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದ ಯುವ ಜನರ ಭಾಗ್ಯವಿಧಾತ ಈ ಭಾಗಕ್ಕೆ ಡೆವಲಪ್ಮೆಂಟ್ ಆಗಬೇಕಾದ್ರೆ ಸಾವಿರಾರು ಕೋಟಿ ರೂಪಾಯಿ ಬರಬೇಕಾದ್ರೆ ಅವರ ಒಂದು ಶ್ರಮ ಇದೆ. ಆ ಕಾರಣಕ್ಕಾಗಿ ಹೈದರಾಬಾದ್ ಕರ್ನಾಟಕಕ್ಕೆ ಸರ್ಕಾರ ಅವರ ಹುಟ್ಟುಹಬ್ಬ ದಿನ ಏನದ ಒಂದು ಮಹಾಪುರುಷರ ಜಯಂತಿಯ ಒಳಗಡೆ ಅವರನ್ನು ಸೇರಿಕೊಂಡು ಸೇರಿಸ್ಬಿಟ್ಟು ಸರ್ಕಾರವೇ ಅವರ ಹುಟ್ಟುಹಬ್ಬವನ್ನು ಜಯಂತಿ ರೂಪದಲ್ಲಿ ಮಾಡಬೇಕು ಅಂಥೇಳಿ ಈ ಮೂಲಕ ನಾವು ಅಹಿಂದ ಚಿಂತಕರ ವೇದಿಕೆ ಮತ್ತು ಕಲಬುರಗಿ ಹೈದರಾಬಾದ್ ಕರ್ನಾಟಕದ ಎಲ್ಲ ಯುವಜನರ ಪರವಾಗಿ ನಾನು ಇವತ್ತು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀನಿ.